ಅಲ್ಲ, ವಿಮಾನ ಹತ್ತಿ ಬರ್ಬೇಕನ್ನೋದು, ಇವು ಮೂರೇ ಇತ್ತು. ಇದ್ರೊಳಗೆ ಮೂರನೇದು ಕೂಡ ಸಕ್ಸಸ್. ಹೆಂಗೈತಿ? ಹ್ಞೂ
ಅಂತ.
ಫಿಕ್ಸ್.
ಅಂದ್ರೆ ಐದು ದಿವಸದ ಪ್ಯಾಕೇಜ್ ಐತ್ರಿ, ಹೆಚ್ಚು ಕಮ್ಮಿ ಒಂದು ವಾರ.
ಏನೇನು ಮಾಡ್ತೀನಿ ಅಂತ ನೆನಪಿಲ್ಲ. ಒಂದೊಂದ್ಸರಿ ಹೆಂಗಾಗ್ಬಿಡ್ತೈತೆ ಅಂದ್ರೆ, ಅವನ ಒಂದ್ಸರಿ ಯಾವಾಗ ತೊಗೊಂಡು ನಾನು ಹಾಕೋಬೇಕಂತೇಳಿ ನಾ ಅಷ್ಟು ಏನೆಲ್ಲ ಅವಶ್ಯಕತೆ ಐತಿ ಎಲ್ಲನೂ ತೊಗೊಂಡ ಹೋಗಿರ್ತೀನಿ.
ಹ್ಞೂ
ಹಾಂ, ಹೇಗಾದ್ರೂ ತಿಂಡಿ ಅದೆಲ್ಲ ಇರುತ್ತೆ ತಿನ್ಸೋದು. ಇದು ಇದು ಮನೆ ಹೇಳ್ಕೊಂಬರೋದು ವಿಷಯ. ನಾವು ಹೋಗ್ತಿರೋದು ಮನೆ ಎದಕ್ಕೆ ಹೊಂಟೀವಿ ನಾವು?
ಏರೋಪ್ಲೇನ್.
ಏರೋಪ್ಲೇನ್. ನಾನು ಪಪ್ಪ ಬರ್ಯಾಕತ್ತಾರ.
ಹತ್ತು ಮಂದಿ ದೊಡ್ಡದು ಸಂಭಾಳಿಸ್ಬೋದು, ಎರಡು ಮಕ್ಕಳ ಮರಿದಿದ್ದು ಕಿರಿಕಿರಿ. ಇಲ್ಲಿಗೆ ಇಲ್ಲಿಗೆ ಬರ್ತೈತಿ.
ಜಗದ ಮೇಲೆ ಎಲ್ಲರೂ ಮಕ್ಕಳು ಬಿಟ್ಟು ಹೋಗಲ್ಲ ಟ್ರಿಪ್ಪಿಗೆ, ಎಲ್ಲರೂ ಮಕ್ಕಳು ಕರ್ಕೊಂಡು ಹೋಗಿರ್ತಾರ ನಮ್ಮ.
ಸಣ್ಣ ಪುಡಿ ಯಾವ ಕೆಲಸ ಇಲ್ಲ, ಎಲ್ಲ ಕ್ಲಿಯರ್ ಆಗೈತಿ.
ಏನಿಲ್ಲ ಕ್ಲಿಯರ್.
ಇದು ಅಳತಿ ಕೊಟ್ಟಿದ್ದೇನು ರೀ?
ಹಾಂ.
ಒಂದು ಬಟನ್ ಹಾಕಿತೈತಲ್ರಿ ಇದು. ಇದು ಏನೋ ಕೊಟ್ಟರೆ ಇದಾಗೈತೆ, ರೆಡಿ ಆಗೈತೆ ರೀ.
ಊರು ಪಿಕೋ ಫಾಲ್ ಮಾಡಕ್ಕೆ ಹ್ಞೂ ರೀ.
ಮಾಡ್ಯಾರ ಅದು. ಟೈಲರಿಂಗ್ ಬಟ್ಟೆ ಎಲ್ಲ ಇಸ್ಕೊಂಬಂದ್ರಿ, ಒಂದು ದೊಡ್ಡ ಕೆಲಸ ರೀ. ಎಂಟು ಹತ್ತು ದಿವಸ ಐತ್ರಿ ಹೊಲ್ಯಾಕ ಹಾಕಿ. ಅಂತಿಂತ ಸಿಗ್ತೀವತ್ತ ನೋಡ್ಬೇಕು ಏನಾಗುತ್ತೆ. ಇವ್ರು ಮತ್ತೆ ಟ್ರಯಲ್ ಮಾಡಿ ಲೂಸ ಫಿಟ್ಟ ಅಂತೇಳಿ ಅದು ಹೊಳ್ಳಿ ಬರ್ದಕ್ಕೊತ್ತೇನ ಇದನ್ನ ಕರೆಕ್ಟ್ ಹಾಕೊಂಡು ಹೋಗುತ್ತೆ ಗೊತ್ತಿಲ್ಲ. ಬಿಸ್ಲಾಗ ಬರೋಕ್ಕಾಗೋದಿಲ್ಲ ಅಂತ ಸ್ವಲ್ಪ ಒಬ್ಬನೇ ಬಂದಿದ್ದೆ ನಾನು. ಅಪ್ಪ ಅಲ್ಲಿ ಮಮ್ಮಿ ಮಾತಾಡ್ತಾವ.
ಹಾಯ್ ಸ್ನೇಹಿತರೆ, welcome to our channel. ಅವ್ರು ಶಟ್ಕೊಂಡಾರಿ, ಬಗ್ಗೆ ಮಾತಾಡ್ತೀನಿ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ, ಮಸ್ತ್ ಅದೀವಿ. ಇಷ್ಟೊತ್ತು ಲಾಗ್ ಇರ್ತಿದ್ರೆ ಭಾರಿ ಒಂದು ಫನ್ ಆಗಿರೋಂಥ ಲಾಗ್ ಹಾಕಿತ್ತು. ನಮ್ಮ ಮನೆ ತಗೊಂಡು ಗೊತ್ತೈತಿ. ಬೆಳಿಗ್ಗೆ ಅಂಗಡಿ ಬಂದ್ ಮಾಡ್ಯಾರ, ಬೆಳಗಿಂದ ಜಗಳ ಮಾಡ್ಯಾರ, ಶಟ್ಕೊಂಡಿದ್ವಿ, ಅಡುಗೆ ಮಾಡಿಲ್ಲ. ಹೊರಗಡೆ ಊಟ ತೊಗೊಂಬಂದ್ರು, ತಿಂದರು, ಸ್ವಲ್ಪ ನಂಗೆ ತಿನ್ನಿಸಿದ್ರು. ಈಗ ಮಾತಾಡಕತ್ಯಾರ ನನ್ನ ಜೊತೆಗೆ. ಇವತ್ತಿನ ಹಗಲಿ ಹಿಂಗಾತ್ರಿ, ಏನಂದ್ರೆ ಏನು ಕೆಲಸ ಆಗಿಲ್ಲ.
ಇದು ಇಸ್ಕೊಂಬಂದೇನ್ರಿ ಮತ್ತೆ ಅದು ಇಷ್ಟು.
ಹಾಂ
ಎದಕ್ಕಂದ್ರೆ ಪಾಪ ಇವತ್ತು ಲೇಟ್ ಏನಲ್ಲ ಅದ,
ಹಾಂ
ಪಪ್ಪ ಆರಾಮಿಲ್ಲ ಅಂದ್ರೆ ಲೇಟ್
ಅದಕ್ಕ ಜಗಳ.
ಹಾಂ ಹಂಗಲ್ಲ, ಅದು ಬೆಳಗಿನ ಬೆಳಗಿಂದಾನ ಚಾಲು ಇತ್ತು ಅದು ಲೈಟಾಗಿ.
ಆಗ್ಯದನ, ಸುಮ್ ಸುಮ್ಮನೆ ಅದನ.
ಹಂಗಾಗಿ ಇದನ್ನ ತರಕ್ಕೆ ಹೋಗೋಣ ಅಂತೇಳಿ ಕರ್ದ್ರಿ. ಕರ್ದು ಒಂದ ಮಾತು ಕರ್ದ್ರಿ, ಇನ್ನೊಂದ್ಸರಿ ಕರ್ದಿದ್ದು ಬರ್ತಿದ್ ನಾನು. ಅದಕ್ಕೂ ಮುಂಚೆ ಚಾಲು ಆಗಿತ್ತು ಜಗಳ. ಹೋಲ್ ಬಿಡ್ರದೆಲ್ಲ ಹೇಳೋದು ಬೇಡ, ಮುಗ್ದೈತಿ ಈಗ. ಡ್ರೆಸ್ ತೊಗೊಂಬಂದ್ರು ಹೋಗಿ, ಮನೆ ತೊಗೊಂಬಂದಿದ್ದೆಲ್ರಿ, ಹೊಲೆ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ. ಇದು ಹಾಕೊಂಡು ನೋಡಬೇಕು ಹೆಂಗೈತೆ ಅಂತೇಳಿ. ಲೆಂತ್ ಅದೆಲ್ಲ ಸ್ಕ್ವೇರ್ ಇಡಂದಿದ್ದು ನೋಡು ನೆಕ್ ಅವ್ರಿಗೆ, ನಾನೇ ರೌಂಡ್ ಇಟ್ಕಳ್ಸ್ಯಾರ. ಮತ್ತೆ ಹಿಂದೆ ಏನೇನೋ ಮಾಡ್ಯಾರ, ಹಿಂದೆ ಬ್ಯಾಕ್ ಡಿಸೈನ್ ಈ ಥರ ಮಾಡ್ಯಾರ ನೋಡ್ರಿ. ತೋರಿಸ್ತಾನೆ, ಹಿಂಗೆ ರೌಂಡ್ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಮಾಡ್ಯಾರ.
ಮತ್ತೆ ಇಲ್ಲಿ ಬಟನ್ ಕಿತ್ತಾರೆ ಇಲ್ಲಿ.
ಹ್ಞೂ, ಒಂದು ಬಟನ್ ಹೋಗೈತೆ ನೋಡೋದು, ಇದ್ರದ್ದು ಒಂದು ಬಟನ್ ಹುಷಾರು. ಹಾಕ್ಕೊಂಡು ನೋಡ್ತೀನಿ ರೀ, ಹಾಕೊಂಡು ನೋಡಿ ತೋರಿಸ್ತೀನಿ. ನೆಕ್ಸ್ಟು ಈ ಡ್ರೆಸ್ ಕೊಟ್ಟಿದ್ದು ನಾನು ಅಳತಿಗೆ. ಹೇಗೂ ಇದು ಸ್ಕ್ವೇರ್ ಐತಲ್ಲ, ಇದು ನೋಡಿ ಹೊಲಿತಾರ ಅಂದ್ರೆ ಅವರು ರೌಂಡ್ ಇಟ್ಕಳ್ಸ್ಯಾರ.
ಅವ್ರ ಮನುಷ್ಯ ಬಂದಂಗೆ ಹೊಲ್ಬಿಟ್ರ.
ನಾವು ಖರೆ ಹಂಗೆ ಮಾಡ್ಯಾರ ನೋಡು, ಅವ್ರ ಮನ್ಸಿಗೆ ಬಂದಂಗೆ ಹೊಲ್ದಾರ, ಹೇಳ್ದಂಗೆ ಹೊಲ್ದೇ ಇಲ್ಲ.
ಇದನ್ನ ಹಾಕೊಂಬರ್ತೀನಿ ಈಗ.
ಹಾಕೊಂಡು ನೋಡ್ತೀನಿ ಈಗ, ಮತ್ತಿಲ್ಲ ಅದೇ ಯಾಕೆ ಹಾಕೋತೀನಿ,
ಅಲ್ಲಿ ಇದನ್ನ ಮತ್ತೆ ಇಲ್ಲೇ ಹೊಸಾದ್ ನೋಡ್ರಿ, ಒಂದು ಸಲ ಹಾಕೊಂಡಿಟ್ಟಾಳ, ಇದನ್ನ ಹಾಕಿ ಸೂಟ್ ಆಗಿಲ್ಲ ಅಂತೇಳಿ ಹಂಗೆ ಇಟ್ಬಿಟ್ಟಾಳ.
ಹಾಕೊಂಬ ಹಾಕೊಂಬರ್ತೀನಿ ಹೋಗೋ ದಿವಸ.
ಈ ಮೆಟ್ರಲಿಗೆನ ಒಂದು ಸ್ವಲ್ಪ ಏ ಸೀದಾ ಇಟ್ಕೊಂಬಂದು ತಿನ್ಸ್ತೀರಿ ಹಂಗೆ ಲೈಟಾಗಿ ಆನ್ ಆಫ್ ಮಾಡ್ತೀಯ ಅದನ್ನ.
ಏನು ಸರಿ ಅಪ್ಪಾಜಿ.
ನಿಂದ ಅದ್ರೊಳಗೆ ಆಟ ಆಡ್ತೀಯ ಒಟ್
ರಿಂಕಲ್ ಪ್ಯಾಂಟ್ ರಿಂಕಲ್ ಹೊಡ್ಸಿ. ಹಾಂ, ಅದನ್ನು ಟ್ರಿಪ್ಪಿಗೆ ಹೋಗೋ ದಿವಸ ಉಟ್ಕೊಂಬ ಅಂದ್ರೆ ಉಟ್ಕೊಂಬರ್ತೀನಿ.
ಕಲ್ ಹೊಸದು ಮತ್ತೆ ಎಷ್ಟು ಎಷ್ಟು ಒಂದು ಐದು ಐದು ಸಲ ಐದು ಸಲ ಚೇಂಜ್ ಮಾಡ್ಬೇಕಾಗತ್ತೆ.
ಹಾಂ, ಈ ಡ್ರೆಸ್
ಹೆಚ್ಚು ಕಮ್ಮಿ ಒಂದು ವಾರ ಜರ್ನಿ ಆಗುತ್ತೆ ಅಂದ್ರೆ ನಮ್ಮದು.
ಒಂದು ವಾರದ ಲಾಂಗ್ ಟ್ರಿಪ್ ಇದೆ ರೀ ನಮ್ಮದು. ನಾವು ಹೊಂಟಿರೋದು ಸೂರತ್ಗೆ ಹೋದಾಗ ಮೂರು ದಿನದ್ದಾಗಿತ್ತು, ಮಂತ್ರಾಲಯಕ್ಕೆ ಹೋದಾಗ ಎರಡು ದಿನದ್ದಾಗಿತ್ತು. ಈಗ ಹೋಗ್ತಿರೋದ ಲಾಂಗ್ ಟ್ರಿಪ್, ಲಾಂಗ್ ಜರ್ನಿ.
ಹ್ಞೂ
ನಮ್ದು ಲಾಂಗ್ ಜರ್ನಿ ಹೌದು, ಆಮೇಲೆ ಭಾಳ ಲಾಂಗ್ ಟ್ರಿಪ್ ಅಂತಂದು ಹೇಳ್ಬೋದು. ಲಾಂಗ್ ಟೈಮ್ ಟ್ರಿಪ್ ಅಂತಾರಲ್ಲ, ಏನೋ ಅಂತಾರ ಹಂಗೆ. ಯಾಕೆ ಆಗ್ತಿಲ್ಲ ಮನು, ಯಾಕೆ ನಾತಿ
ಏನೋ ಅಂತಾರಲ್ಲ ಹಂಗೆ.
ಜುಮ್ ಹಾಕಾಕತ್ತು
ಜೂಮ್ ಹಾಕೈತೆ, ಜೂಮ್ ಹಾಕ್ಬೇಡ.
ಸುಮ್ಮನೆ ಸರಿ ಕಾಣಂಗಿಲ್ಲ ನಮ್ಗೆ.
ಚೂಚೂರು ಅಷ್ಟೇ ಜುಮ್.
ಹಾಂ, ಸುಮ್ಮನೆ ಹಿಡಿ. ಹಾಗಾಗಿ ಡ್ರೆಸ್ ಅಂತೂ ಬಂತ್ರಿ, ಲಗೇಜ್ ಅದೆಲ್ಲ ಪ್ಯಾಕ್ ಮಾಡಬೇಕು, ಕೆಲಸ ಭಾಳ ಅದಾವು. ನೋಡಂಬರ್ರಿ ಇವತ್ತಿನ ವ್ಲಾಗ್ ಏನೇನೆಲ್ಲ ಮಾಡ್ತೀನಿ ಅಂತೇಳಿ. ಯಾಕ್ರಿ ಇವತ್ತು ಬೇರೆ ಬೇರೆ ಪ್ಲ್ಯಾನ್ ಮಾಡಿದ್ರಿ ನಾ.
ಹ್ಞೂ ಯಾಕೆ ಯಾಕಿಲ್ಲ?
ಇವತ್ತು ಎಷ್ಟೊಂದು ಕೆಲಸ ಆಗ್ಬೇಕಾಗಿತ್ತು, ಎಲ್ಲನೂ ಹಾಳು ಮಾಡಿದ್ರು.
ಹೆಣ್ಣಿಗೆ ಸಹನೆ ಮುಖ್ಯ, ಗಂಡು ಗಡಬಡ್ ಮಾಡ್ರೆ ಹೆಣ್ಣು ತಾಳ್ಮೆ ಇರ್ಬೇಕು.
ನಾ ಸಹಿಸ್ಕೊಂಡು ಸಹಿಸ್ಕೊಂಡು ಜಾಸ್ತಿ ಅಂದ್ರೆ ಜಾಸ್ತಿ ಸಹಿಸ್ಕೊಂಡ್ಬಿಟ್ಟೇನಿ.
ಹ್ಞೂ ಸರಿಗೆ ನೋಡ್ರಿ ಕೂದಲೆಲ್ಲ ಬೆಳಗಾಗಿ ನಡಗತ್ತಾಳ ನನ್ನ ಹೆಂಡತಿ.
ಇಲ್ಲ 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 ಅಂದ್ರೆ ಇಷ್ಟೊತ್ತಿಗೆ ಎಷ್ಟೋ ಬದ್ಲು ಮಾಡಿ ಬದ್ಲು ಮಾಡ್ಬೋದಿತ್ತು ಅವ್ರು. ನಾನು ಈಗ ಹಿಂಗ ಹಿಂಗ ಅಸ್ತಿತ್ತು ಬಾರಿ ಬಾರಿ.
ಇನ್ನು ನಾನು ಚಿಂತೆ ಒಳಗ ನೀನು ಸುಧಾರಣೆ ಮಾಡುವೊಳಗನ ಕೂದಲೆಲ್ಲ ಬೆಳಗಾಗಿ ನಡಗಾಕತ್ತೀನಿ.
ನಾವು ಚಿಂತೆ ಮಾಡಲ್ಲ, ಅದಕ್ಕೆ ಹಿಂಗಾಗಿರ್ತೀವಿ. ನೀವು ಚಿಂತೆ ಮಾಡ್ತೀರ, ಅದಕ್ಕೆ ಹಂಗಿರುತ್ತೆ. ಸೋಗ್ ನೋಡಲ್ಲ ಸ್ವಲ್ಪ ಅಕ್ಕ ಹಂಗ ಮನೆ ಕವರ್ ಮಾಡಕಂದ ಎತ್ ನೋಡ್ರಲ್ಲಿ.
ಹ್ಞೂ
ಮನಸ್ತಾಪ ಆಗಿರೋ ಕಾರಣದಿಂದ ನಮ್ಮ ಮನೆ ಆಕಾರ ಹೆಂಗೆ ಇವತ್ತು ಏನು ಮಾಡೋಕ್ಕೋಗಿಲ್ಲ.
ಯಾವಾಗ ಹಂಗೆ ಇರ್ತೈತು ಮಕ್ಕಳ ಮನ್ಯಾಗ ಇದ್ದಾಗ.
ಮಕ್ಳು ಮಾಡ ಮಕ್ಳು ಮನೆಗಿದ್ದ ಸಹಜ ಮಾಡಿರ್ತಾರ, ಇಲ್ಲಿವ್ರಿಗೆ ಬಿಡಲ್ಲ. ನಾನು
ಹೊರಗೆ ನಾವು ಊಟ ತಗೊಂಬಂದು ತಿನ್ಸೇನ್ರಿ, ಈಗ ಏನು ಕೆಲಸ ಮಾಡಿಲ್ರಿ.
ಮಾಡಿದ್ರೆ ಸುಮ್ ಸುಮ್ಮನೆ ಮನ್ಸಿಗೆ ನೋವಾಗಂಗೆ ಜಗಳ ತೆಗೆದು ಬೈದ್ರೆ ಮತ್ತು ನಾನೇನು ಮಾಡಲಿ?
ಬೈದ್ರ ಕುಂತು ಬಿಡೋದನ.
ಮತ್ತೆ ನಮ್ಗೆ ಬೇಜಾರಾಗಲ್ಲ, ಹರ್ಟ್ ಆಗಲ್ಲ.
ಹ್ಞೂ
ಹ್ಞೂ, ನೀವೇನು ಅಂದಿದ್ದು ಅನ್ಸ್ಕೊಂಡು ಎದ್ದು ಮತ್ತೆ ನಮ್ಮ ನಾವು ಮಾಡ ಇದು ಅಭ್ಯಾಸ ಆಗ್ಬಿಟ್ಟೈತ್ರಿ ಎಲ್ಲ ಹೆಣ್ಮಕ್ಳಿಗೆ.
ಹೊಸ್ದಾಗಿ ಒಂದು ವರ್ಷ ಒಳಗೆ ಇರ್ತಾವೆಲ್ಲ ಅವು.
ಅವ್ರು ಏನು ಮಾಡಿದ್ರೆ ಏನಂದ್ರೆ ಅದನ್ನ ನುಂಗ್ಕೊಂಡು ಮಕ್ಳು ಅದಾರಲ್ಲ ಅಂತೇಳಿ ಎದ್ದು ಮಾಡೋದು
ಮಕ್ಕಳದ ಅಂತ ಎದ್ದು ಹೋಗಿ ರೊಕ್ಕ ಕೊಟ್ಟು ಊಟ ತೊಗೊಂಬಂದೇನ.
ಮಾಡೋದು ಮಾಡೋದು. ಈ ಸರಿ ಬಿಟ್ಟಿದ್ದಕ್ಕೆ ಹಂಗೆ ಆತದು, ನೀನಾಗೆ ಬಂದು.
ಏ ನಾನೇನು ಒಟ್ಟ ಹೊರಗಿನ ತಿನ್ನಂಗಿಲ್ರಿ ಈಗ.
ಹಾಂ, ಹೊರಗೆ ತಿನ್ನಲ್ಲ ಅಂತ ಎಲ್ಲಿ ಅಂದೇನಾ? ಇರ್ಲಿ ಬಿಡ್ರಿ, ಅದನ್ನ ಕೇಳಕ್ಕೆ ಅವ್ರಿಗೆ ಬೇಜಾರಾಗತ್ತೆ. ಈ ಡ್ರೆಸ್ ತೋರಿಸ್ತೀನಿ ನಿಮ್ಗೆ, ಚೇಂಜ್ ಮಾಡ್ಕೊಂಬರ್ತೀನಿ.
ಹಂಗೆಲ್ಲ ತೋರಿಸಿ ಅಲ್ಲ, ಮತ್ತೆ ಹಾಕೊಂಡು ತೋರಿಸ್ಬೇಕನ ಈಗ.
ಎಸ್ ಹಾಂ
ನಿಲ್ಸ್ಲೇ ಮಮ್ಮಿ.
Ready, one two three start.
ಹ್ಞೂ
ನಮ್ಮ ಮೇಡಮ್ ಅವ್ರು ರೆಡಿಯಾಗಿ ಬಂದ್ರು ನೋಡ್ರಿ.
ನೋಡ್ರಿ, ಈ ಥರ ಐತೆ ಡ್ರೆಸ್. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮನಿನ ಸ್ವಲ್ಪ ತಗೋ ತಲೆ ತೊಗೊಬೇಡ್ರಿ, ಜಸ್ಟ್ ನಾನು ಡ್ರೆಸ್ ಅಷ್ಟೇ ನೋಡ್ರಿ.
ಮನೆ ತೊ ಹಿಡ್ದೆಲ್ ತೋನ
ಈಗ ನೋಡ್ರಿ ಹೆಂಗೈತಿ.
ಹ್ಞೂ
ಹ್ಞೂ
ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ.
ಈಗ ಹಿಂಗೆ ಹಾಕೊಂಡ ರೆಡಿ ಆಗಿಲ್ಲ, ನಾ ಮಲ್ಕೊಂಡಿದ್ದೆ.
ಆದ್ರೆ ಆಕಿನೇ ರೆಡಿ ಆಗಿಲ್ರಿ ಈಗ,
ಈಗ ಎದ್ದು ಊಟ ಮಾಡಿಸಿದ್ರು, ಊಟ ಮಾಡ್ಕೊಂಡಿನಿ.
ಕಾಣಿಸುತ್ತೆ ಗೊತ್ತಾಗತ್ತೆ ಅವ್ರಿಗೆ.
ಬೆಳಿಗ್ಗೆ ತಲೆ ಸ್ನಾನ ಮಾಡೀನಿ, ಕೂದಲ ಏನೂ ಬಾಚ್ಕೊಂಡಿಲ್ಲ. ಜಸ್ಟ್ ಡ್ರೆಸ್ ನೋಡೋಣ, ಮತ್ತೆ ಇಲ್ಲಾಂದ್ರೆ ಏನು ಹೆಚ್ಚು ಕಡಿಮೆ ಇದ್ರೆ ಕೊಡ್ತಾರ, ಕಳ್ಸಕ್ಕೆ ಬರ್ತಾ ಅಂತೇಳಿ ಹಾಕೊಂಡು ನೋಡಿದ್ರೆ ನಾ. ಆದರೂ ಇದು ತೊಗೊಳೋದು ಲೂಸ ಮಾಡ್ಯಾರ. ಇಲ್ಲಿ ನೋಡ್ರಿ ಕಾಣುತ್ತಲ್ಲ.
ನೀಲ್ ಬಿಡ, ಹತ್ತಿ ಪಿಟ್ಟು ಹಾಕೋಬಾರ್ದು.
ಹ್ಞೂ, ಲೂಸ್ ಐತಿ, ಇದು ಟೈಟ್ ಐತಿ, ಇದು ಟೈಟ್ ಐತಿ.
ಸರಿಗೆ ನಾನೇ
ನಾನು ಸ್ವಲ್ಪ ಇಷ್ಟು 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 ಲೂಸ್ ಐತಿ.
ಎಮ್ಮಿದ್ದಂಗದು
ಹಾಂ, ಎಮ್ಮೆ ಏನಿಲ್ಲ, ಅದೇನು ಒಂದಿಲ್ಲ.
ಲೂಸ್ ಆಗೈತೆ ಅದು.
ಹ್ಞೂ, ಇದು ಪಸಂದ್ ಕಾಣ್ತದ ಅದು.
ಹ್ಞೂ, ಲೂಸ್ ಆದ್ರೆ ಸರಿ ಅನ್ಸಲ್ಲ, ಮತ್ತೆ ಅದಕ್ಕೆ ಇಡ್ಸೋಕೆ ಹೋಗ್ಬೇಕಾ ಈಗ?
ಹಿಡಿಸ್ಬೇಕು ಅದನ್ನ, ಅಂದ್ರೆ ಚೆನ್ನಾಗತ್ತೆ ಅದು ಲುಕ್ ಆಗುತ್ತೆ. ಇದು
ಅದಕ್ಕೆ ಹೋಗುವಾಗ ಸಿಟ್ಟಿಲ್ಲ ಅದೇನೋ ಅಂತಾರಲ್ಲ ಹಂಗಾತು. ಬಂದಿದ್ರೆ ಅಲ್ಲೇ ಹಾಕೊಂಡು ನೋಡ್ತಿದ್ದಿಲ್ಲ ಡ್ರೆಸ್, ಅಲ್ಲೇ ಹಿಡ್ಕೊಟ್ಬಿಡ್ತಿದ್ರಿಲ್ಲ.
ನೋಡ್ತಿದ್ಯಾ
ಬೆಸ್ಟ್ ಕಸ್ಟಮರ್ ನೋಡ್ರಿ ನಮಗೆ ಇವರು, year of the best customer ಸಂತನ. ನಾವು ಎಲ್ಲ ಉಪವಾಸ ಹಾಕರ. ಈಗ ನೋಡ್ರಿ ರಾತ್ರಿ ಒಂಬತ್ತು ಹದಿನೈದು ಅಂತ ಟೈಮು, ಒಂಬತ್ತುವರೆ ಆತು, ಬಂದ್ ಮಾಡಾಕತ್ತೀನಿ. ಇವತ್ತು ಲಾಸ್ಟ್ ದಿನ, ಇವತ್ತು ನಮ್ಮ ದಿನ ಅಂಗಡಿ ತೊಳೆದು ಲಾಸ್ಟ್ ದಿನ. ಯಾಕಂತಂದ್ರೆ ಒಂದು ಎಂಟು ಹತ್ತು ದಿವಸ ಆಗ್ಬೋದು ಟ್ರಿಪ್ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಅಂಗಡಿಯೆಲ್ಲ ಕ್ಲೀನಾಗಿ ನೀಟಾಗಿ ಕಸ ಹೊಡೆದು ನೀಟಾಗಿ ಎಲ್ಲ ಸಾಮಾನು ಇವನ್ನೆಲ್ಲ ಅದಾವಲ್ರಿ ತೊಳೆದ್ಬಿಟ್ಟು ನೀಟಾಗಿ ಹೊಂದಿಸ್ಬೇಕು ರೀ, ಅಂದ್ರೆ ನೀಟಾಗಿ ಇರ್ತೈತಿ. ಮತ್ತು ಎಂಟು ದಿವಸ ಅಂದ್ರೆ ಇನ್ನು ಈ ಕಡೆ ಇಲ್ಲಿ ಗಿಲಿ ಎಲ್ಲ ಹೊಲ್ಸಾಟ್ ಮಾಡ್ತಾವ್ರಿ, ನೋಡ್ಬೇಕು ಏನಾಗಿರ್ತೈತೆ ಅಂತೇಳಿ. ನಮಸ್ಕಾರ ರೀ ಮಾಮ, ಹೆಂಗೆ ಬಂದ್ ಮಾಡಿದ್ವಿ ನೋಡ್ರಿ ಮಾಮ. ಇವತ್ತು ಲೇಟ್ ಆತ್ರಿ, ಇಷ್ಟೊತ್ತಿಗೆ ಕೆಲಸ ಮುಗಿದಿರ್ಬೇಕಿತ್ತು. ಟೈಮ್ ಹತ್ತು ಗಂಟೆ ಆತ್ರಿ. ಅಂಗಡಿ ಎಲ್ಲ ನೀಟಾಗಿ ಹಿಂಗೆ ತೊಳೆದು ನೋಡ್ರಿ ಇಲ್ಲಿ ಹಿಂಗೆ ಹಿಂಗೆ ಇಟ್ಟೇನಿ. ಮನೆಗೆ ಹೋಗ್ಬೇಕ್ರಿ. ಎರಡು ಮೂರು ಸಲ ಫೋನ್ ಮಾಡಿದ್ದು ಮನೆ ಜಲ್ದಿ ಬಾ ಪಾಪವ ಹಸಿವಾಗೈತೆ ಅಂತೇಳಿ. ಮನೆ ಕಡೆ ಹೋಗೋಣ್ರಿ. ಮತ್ತು ಆಫ್ಟರ್ ಎಂಟು ಹತ್ತು ದಿವಸ ಬಂದು ಅಂಗಡಿ ಚಲೋ ಮಾಡಿದ್ರಿ. ಮತ್ತು ಅವಾಗ ಒಂದು ಸಲ ಕ್ಲೀನಾಗಿ ತೊಳೆದು ಮತ್ತೆ ಚಲೋ ಮಾಡಿದ್ವಿ. ಹಿಂಗದ ನೋಡ್ರಿ ನಮ್ಮ ಹೋಟೆಲ್ ದಂದ. ಅದು ಒಬ್ಬಂಟಿಗರ ಭಾಳ ಹೆಂಗಿರ್ತೈತಿ. ಹತ್ತುವರೆ ಆಗೇ ಬಿಡ್ತು. ಮತ್ತು ಅದನ್ನು ತೊಗೊಂಬಂದು ಒಂದೊಂದು ಐಟಮ್ ಹೇಳ್ತಿರ್ತಾರೆ. ಹಾಗಾಗಿ ಮತ್ತು ಬ್ಯಾಗಿಗೆ ಒಂದು ಜಿಪ್ ಹೋಗೈತೆ ರೀ. ಈ ಬ್ಯಾಗ್ ಒಂದು ಜಿಪ್ ಹಾಕ್ಸ್ಕೊಂಬಂದೆ, ನಾಳೆ ಟ್ರಿಪ್ ಹೋಗ್ಬೇಕಲ್ಲ, ಹಾಗಾಗಿ ಲೇಟ್ ಆಗಿಬಿಡ್ತು. ಹತ್ತುವರೆ ಆತು ನೋಡ್ರಿ. ನಮ್ಮ ಸರ್ಕಲ್ ತಣ್ಣಗೈತೆ, ಮನೆಗೆ ಹೋಗೋಣ್ರಿ.
ಹೆಂಗೆ ಕಾಣತ್ತೀರಿ
ಚಂದ ಕಾಣತ್ತವ್ರ.
ಇವು ಸ್ನೇಹಿತರೆ? ಈ ಥರದ್ದು ತೊಗೋಬೇಕನ್ನ ಬಾ ಏ ಎದಕ್ಕೆ ಈ ಥರದ್ದು ತೊಗೋಬೇಕಂತೇಳಿ ಸಣ್ಣಕ್ಕಿದ್ದಾಗ ಭಾಳ ಅಂದ್ ಭಾಳ ಆಸೆ ರೀ. ಯಾರು ಇಟ್ಕೊಂಡಿದ್ದು ನೋಡಿ ತೊಗೋಬೇಕಂತ ಅನ್ನಿಸ್ತಿತ್ತು. ಆದರೂ ಒಂದ್ಸರಿ ನಮ್ಮೂರು ಜಾತ್ರೆ ತೊಗೊಂಡು ಅವನ ಒಂದ್ಸರಿ ಯಾವಾಗ ತೊಗೊಂಡು ನಾನು ಹಾಕೋಬೇಕಂತೇಳಿ ಅವು ಯಾವಾಗ ತಂದೀನಂತಂದ್ರೆ ನೆನಪಿಲ್ಲ. ಯಾವಾಗ ನಮ್ಮ ಮೋಸ್ಟ್ಲಿ ಜ್ಯೋತಿ ಮದುವೆ ಟೈಮ್ನಾಗ ಏನ್ರಿ ಅದು, ನಮ್ಮ ತಂಗಿ ಮದುವೆ ಟೈಮ್ನಾಗ ಏನ ಈ ಬ್ಯಾಗ್ ಒಯ್ದಿದ್ದೇನ ಆ ಥರ ತಂದಿದ್ದು ಅದ್ರಾಗ ಅದಾವು.
ಈಗ ಬ್ಯಾಗ್ ಕೀಳಾತಿದ್ರಿ
ಮಂತ್ರಾಲಯದ ಮನ್ನ ಅದು ಇದನ್ನ ತೊಗೊಂಡೀನಿ.
ಯಾದಗಿರಿ.
ಮಮ್ಮಿ ಜಾತ್ರೆಗೆ ಹೋದಾಗ
ಬಟ್ ಇದು ಎಲ್ಲೋ ತೊಗೊಂಡಿದ್ರಿ, ಇದನ್ನು ಒಮ್ಮೆ ಹಾಕೊಂಡಿಲ್ಲ ನಾನು ಅದು. ಹಾಗಾಗಿ ಇವನ ಇವರು ಇಟ್ಕೋ ಚಂದ ನೋಡೋಣ ಅಂದ್ರೆ ಇಟ್ಕೊಂಡೆ. ಹೆಂಗೆ ಕಾಣತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅವಾಗೆಲ್ಲ ಹಾಕೋಬೋದು ಅನಿಸ್ತಿತ್ತು, ಈಗ ಚೇಂಜ್ ಆಗಿವಲ್ಲ, ಅವಾಗ ಹುಡುಗಿಯರು ಇದ್ವಿ.
ಈಗ ಅಂಟ್ಯಾರ ಆಗ್ಯಾರ ಚಂದ ಹಾಕೋ ಅಂಟ್ಯಾರ ಆದ್ರೂ ಕಿವಿ ತುಂಬ.
ಈಗ ಮಹಿಳೆಯರು ಆಗಿರ್
ಮಹಿಳೆಯರನ್ನ ಕಲ್ಕೋರಿ ಸ್ವಲ್ಪ ಮಾತಾಡೋದ ರೀತಿಯ.
ಹ್ಞೂ, ಹೌದು ಹೌದು.
ಮಗ ಹೇಳ್ತಾನೆ ಮಹಿಳೆಯಾಗಿನ ಅಂತ. ಪಪ್ಪ ಏನಾಗ್ಯಾನ?
ಪರುಷು
ಹಾ, ಸರಿಯಾಗಿ ಹೇಳಿ, ಏನ?
ಪರುಷು
ಪುರುಷ ಪುರುಷ
ಏನಕ್ಕಂದ ಪರುಷ ಪುರುಷ
ಪುರುಷ
ಅಂತ ಪುರುಷ
ಪುರುಷ. ಪಪ್ಪ ಅಂಕಲ್ ಆಗ್ಯಾನ, ಮಮ್ಮಿ ಅಂಟಿ ಆಗ್ಯಾಳ. ನಿಮ್ಮ ಏನಂತಾರೆ ಶಾರ್ಟ್ಕಟ್ನಾಗ ಹೇಳ್ಬೇಕಂತಂದ್ರೆ ಇವ್ನ ಬುಕ್ಕ ನೋಡ್ರಿ, ನೀನು ಇವ್ನು ತೊಗೊಂಡ್ ಇಷ್ಟು ಅವನು. ಫಸ್ಟ್ ಸ್ಟ್ಯಾಂಡರ್ಡ್ ಬುಕ್ಕ ನೋಡ್ರಿ, ತರ್ಟಿ ಫೈವ್ ಪೀಸಸ್ ಅದಾವೆ, ಮೂವತ್ತೈದು ಬುಕ್ ಅದಾವೆ.
ಆಮೇಲೆ ಸಣ್ಣ ಬುಕ್ ಎಲ್ಲ ಮಿಕ್ಸ್ ಆಗ್ಯಾವ.
ಹಂಗಾರೆ ಐವತ್ತು ಹಾಕೊಬಿಡು. ಈಗಿನ ದೊಡ್ಡವಾಗ ಏನು ಎಲ್ಲ ಹರ್ಕೊಂಡು ಕುಂತೈತ್ರಿ ಮನೆ ಹಿಂಗೆ.
ಐವತ್ ಐವತ್ತಲ್ಲ.
ಟೈಮ್ ನೋಡ್ರಿ ಒಂಬತ್ತು ಹದಿನೈದು ಆಗೈತಿ. ಇವತ್ತು ಬೇಗ ಅಂದ್ರೆ ಬೇಗ ಶಿಲ್ಪ ಎದ್ದ ಸಿಟ್ಟಿಗೆ ಎದ್ದು ಕ್ಯಾಸ್ ನಾಷ್ಟ ಮಾಡಿ ಇಟ್ಬಿಟ್ಟಾಳೆ. ಇವತ್ತು ನಾನು ಮನ್ಯಾಗ ಅದೀನಿ. ಯಾಕಂದ್ರೆ ಕೆಲಸ ಭಾಳ ಅದಾವೆ, ರೆಡಿ ಆಗೋದು, ರೆಡಿ ಆಗಕ್ಕೆ ಹೋಗೋದು, ಬೇಬಿ ಕಟ್ಟಿಂಗ್ ಮಾಡಿಸೋದು, ಏನಂತಾರೆ ಬೇಬಿ ಕಟ್ಟಿಂಗ್,
ಪಪ್ಪ
ಬೇಬಿ ಕಟಿಂಗ್ ಮಾಡಿ.
ಹೈಬ್ರೋ ಮಾಡಿಸೋದು. ಹೇಳ್ಕಂದ
ನಾಳೆ ನಾವು ಏರೋಪ್ಲೇನಿಗೆ ಹೊಂಟೀವಿ.
ಇವ್ರು ನಾಳೆ ಏರೋಪ್ಲೇನಿಗೆ ಹೊಂಟಾರ. ಯಾರು ಹೊಂಟ್ರಿಯಪ್ಪ?
ಹಾಂ,
ಗ್ಯಾಪ್ ಕೊಡ್ಬೇಡ, ಬಡ ಬಡ ಮಾತಾಡ.
ತಿರುವನಂತಪುರಂ.
ಯಾರ್ಯಾರು ಅಂದ ಪಪ್ಪ, ಎಲ್ಲಿಗೆ ಅನ್ಲಿಲ್ಲ.
ನಾಲ್ಕು ಜನ ನಾಲ್ಕು ಜನ
ಹ್ಞೂ ನಾಲ್ಕು ಜನ ಅಂತ ಹಾಗೆ ಇಷ್ಟೊತ್ತಾತನ.
ಕೆಂಪಿ
ಏನು ಡಿಫ್ರೆಂಟ್ ಅಲ್ಲಿ ಉಪ್ಪಿಟ್ಟು ಘಮ ಘಮ ಅನ್ನತ್ತಲ್ಲ.
ಸಿಟ್ಟಿನ್ಯಾಗ ಮಾಡಿದ್ರೆ ಹಂಗ
ಹೌದಾ? ಹ್ಞೂ ಹಂಗಾರೆ ಸಿಟ್ಟಿನಾಗ ಏರ್ಸ್ಕೊಂತಿರ್ಬೇಕು ನಿನಗೆ. ಈಗ ಲಗೇಜ್ ಪ್ಯಾಕ್ ಮಾಡೋದಂತ್ರಿ, ಎಲ್ಲ ಬ್ಯಾಗೆಲ್ಲ ತಗೊಂಡು ಮ್ಯಾಗ ಇದ್ದಿದ್ದು ನಿನ್ನೆ ತೆಗೆದಿಟ್ಟೈತಿ. ಬಿಸಿಲಿಗೆ ಒಣಗ್ಸ್ಕೊಂಬಂದ ನಮ್ಮ ಮನ್ವಿತ. ಅದನ್ನು ಲಾಕ್ ಹಾಕೋದು ತೆಗೆದು, ಲಾಕ್ ಲಾಕ್ ಐತ್ರಿ ಅದು, ಲಾಕ್ ಹಿಡಿದು ಹಾಕೋದು ತೆಗೆದು.
ಬಂಗಡಿ
ಮುಂಜಾನೆ ಬರೀ ಇದ್ರಾಗ ಐತಿ ನೋಡ್ರಿ ಕೈ ಒಂದು.
ತರ್
ಹುಡುಗರು ಅಂತ ಇಂಥವೇನಾರ ಸಿಕ್ಕರೆ ಸಾಕು ಐಟಮ್ ಬಿಡುದೇ ಇಲ್ಲ ಅವನ್ನ.
ಹ್ಞೂ ತಿನ್ ಬೈ ಬೈತೀನಿ ಆರೇ ಎಲ್ಲ ಎಲ್ಲಿಲ್ಲ ಕನ್ಸದ.
ನೀನು ಎಲ್ಲಿ ಹೊಂಟಿ? ತನ್ಮಯ ನೀನು ಉಣ್ಣಾಕತ್ತಿ ಅಪ್ಪಾಜಿ? ಯಪ್ಪ, ಇವತ್ತು ಮಳೆ ಬರ್ತೈತೆ ಹಂಗಂದ್ರೆ. ನಾಷ್ಟ ಮಾಡಿ ಮತ್ತು ಬಿಸಿಲದೆ ಹೊರಗಡೆ ಎಲ್ಲಾರು ಕೆಲಸ ಹೋಗ್ಬೇಕಂದ್ರೆ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಬಿಸಿಲು ಹತ್ತಿ ಬಿಡ್ತೈತಿ. ಹೊರಗಿನ ಕೆಲಸ ಮಾಡ್ಕೋಬೇಕು.
ತಂಪು ಪದಾರ್ಥ ತಿನ್ಬೇಕು.
ಇವಾಗ ಮೇಲೆ ಏನಿಲ್ಲ, ದಾನಿ ಚುರ್ಮರಿ ಸುಸ್ಲ
ಹ್ಞೂ ಎಲ್ಲ ಖಾಲಿ. ನಾನು ನೀನು ಹೇಳಿದೆ ಹಂಗೆ ಬಂದ್ರಲ್ಲ ನೀವು.
ಖಾಲಿ ಖಾಲಿ. ರಾತ್ರಿ ಲೇಟಾಗಿ ಬಂದಲ್ಲ ಮತ್ತು ನಾ ಹತ್ತುವರೆಗೆ ಏನು ತರ್ಬೇಕು?
ದಾಣಿ ಇಲ್ಲ ಅಂದೆ ನಾನು, ಹೆಂಗ ಬಂದೆ.
ಕಡ್ಲಿ ಚಟ್ನಿ ನಂಬೋಗ್ತಾನ
ಸ್ನೇಹಿತರೆ, ಈಗ ನೋಡ್ರಿ ನಾವು ಊಟಕ್ಕೆ ಹೋಗಕ ಲಗೇಜ್ ಪ್ಯಾಕ್ ಮಾಡಾಕತ್ತೀವಿ. ಕಟಿಂಗು, ಬ್ಯೂಟಿ ಪಾರ್ಲರ್ಗೆ ಅದೆಲ್ಲ ಮತ್ತೆ ನಾಳೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮೊದ್ಲು ಲಗೇಜ್ ಪ್ಯಾಕ್ ಮಾಡಕತ್ತೀವಿ. ಯಾಕಂದ್ರೆ ಲಗೇಜ್ ಪ್ಯಾಕ್ ಮಾಡುವಾಗ ಒಂದಿಲ್ಲ ಒಂದು ಏನಾದ್ರು ಮರ್ತು ಬಿಡ್ತೀವಿ ರೀ, ಎದಿ ಮುದಿ ಏನು ಮಾಡಾಕತ್ತೀವಿ ಅಂದ್ರೆ. ಹಾಗಾಗಿ ಇವತ್ತು ಮೊದ್ಲು ಅದು ಮಾಡೋಣ ಅಂದ್ರೆ ಇವರು. ನೀವು ನೋಡ್ತಿರ್ಬೇಕಂತ ಒಂದು ಸ್ವಲ್ಪ ಸೌ ಪೂರ್ತಿ ತೋರಿಸ್ಬಿಟ್ರು. ಅಲ್ಲಿಂದ ತೋರಿಸ್ ದೂರ ತನ ಎಲ್ಲ ಕವರ್ ಆಗುತ್ತೆ ಅದು. ಜಸ್ಟ್ ಮೂವ್ ಮಾಡು ಮೊಬೈಲ್. ನೋಡ್ರಿ, ಎಲ್ಲಿ ನೋಡಿದ್ರು ಬಟ್ಟಿ ಬಟ್ಟಿ ಮಯ ಬಟ್ಟಿ ಮಯ ಬಟ್ಟಿ ಮಯ ಆಗೈತಿ ರೂಮೆಲ್ಲ. ಈಗ ಪ್ಯಾಕ್ ಮಾಡಾಕತ್ತೀವಿ ಒಂದೊಂದೇ. ಇವ್ರಿಗೆ ಯಾವ ಥರ ಅಂತೇಳಿ ನೀವು ಹೆಂಗೆ ಇಡಾಕತ್ತೀರಿ?
ಇಟ್ಟು ನೋಡಪ್ಪ.
ಹಾಂ ಹೇಳ್ರಿ.
ಇದು ಸ್ವಲ್ಪ ಮಕ್ಕಳಿಗೆ ಒಂದು ಬ್ಯಾಗ್ ಮಾಡೋದು ಒಂದು ಸಪ್ರೇಟ್.
ಇವರು ನಮ್ರ ಮಿಕ್ಸ್ ಆಗ್ಬಿಡ್ತಾರೆ, ಪಟ ಪಟ ಸಿಗೋದಿಲ್ಲ, ಸಣ್ಣ ಸಣ್ಣ ಇರ್ತಾವ ಬಟ್ಟೆ. ಹಾಗಾಗಿ ಈ ಸರಿ ಪ್ಲಾನ್ ಚೇಂಜ್ ಮಾಡೀವ್ರಿ ನಾವು. ಅವಾಗೆಲ್ಲ ಒಂದ್ರಾಗ ಮಿಕ್ಸ್ ಹಾಕೊಂಡು ಹೋಗ್ಬಿಡ್ತಿದ್ವಿ ಬಟ್ಟೆ ಅಂದ್ರೆ ಒಂದು ಬ್ಯಾಗ್ ಇದು ಮಾಡ್ತಿದ್ವಿ ಸೂರತಿಗೆ ಹೋದಾಗ ಹಂಗೆಲ್ಲ.
ಇದು ಹಿಡ್ದೇನ ಈ ಕವರ್ ತೆಗೆದು ಕವರ್ನಾಗ ಇಟ್ರೆ ಮತ್ತೆ ಆಗಂಗಿಲ್ಲ.
ಹಾಂ, ಇದು ಇಡೋದು ಇರ್ಲಿ ಬಿಡೋದು.
ಅಂತ ಅನ್ಕೊಂಡೆ. ನನ್ನ ಪಟ್ಟೆ ಹೆಂಗೆ ಸಿಕ್ಬಿಡ್ತದೆ ಹಾಂ, ಬಟ್ಟೆ ಡ್ರೆಸ್.
ಬರ್ತ್ಡೇ ಡ್ರೆಸ್ ಅಲ್ಲ ನಾನು ತೊಮ್ಮಿ ಬಿಡ್ತಾವ ಅವ್ರದ್ದು ಒಂದು ಬ್ಯಾಗ್.
ಈ ಇದು ತನಮನು ಬಟ್ಟೆ ಬ್ಯಾಗ್ ರೀ.
ಹ್ಞೂ
ಅಲ್ಲೇ ನಿಲ್ಲಿ, ಅದು ಸಾಕು, ಬರೋದು ಬೇಡ. ಓಕೆ, ಗಟ್ಟಿ ಹಿಡ್ಕೊಂಡಿಲ್ಲ ಸಾಕು.
ಫೋನ್ ಸೇಕ್ ಮಾಡಿ ಅಷ್ಟಾಗಿ ಹಿಡ್ಕೊಂಡಿದ್ರು ಮನ್ವಿತ. ಹ್ಞೂ
ಇದು ತನುಮನು ಬ್ಯಾಗ್ ರೀ. ಇದು ನಂದು ಯಜಮಾನ್ರು ಬಟ್ಟೆ ಬ್ಯಾಗ್. ಅದೊಂದು ಕೊಟ್ರೆ ಆ ಬ್ಯಾಗ್ ಬ್ಲ್ಯಾಕ್.
ಯಪ್ಪ ಇದೊಂದು ಐತಿ. ಹ್ಞೂ
ಈ ಬ್ಯಾಗು ಇದ್ರೊಳಗೆ ತಿಂಡಿ ತಿನಿಸು
ಏನಾರ ಇಟ್ಕೊಂಡು ಹೋಗಾಕ.
ಎಕ್ಸೆಟ್ರಾ ಎಕ್ಸೆಟ್ರಾ, ಅದಕ್ಕೆ ಈ ಬ್ಯಾಗ್.
ಇದು ನಮ್ಮ ಮನೆ ತೊಗೊಂಡ್ಬರ್ತಾನ.
ಆ ಲೀಲಾ ಓದ್ಕೊಂಡ್ ಬರ್ಬೇಕಪ್ಪ.
ಅದನ್ನ ನೀವು ಹಾಕೊಳ್ಳೋ ಇಲ್ಲ ನೋಡ್ರಿ ಇಲ್ಲಿ, ಅದನ್ನ ನೀವು ಹಾಕೊಳ್ಳೋದು ಯಜಮಾನ್ರೆ.
ಹ್ಞೂ
ಹಾಂ, ಹೇಗಾದ್ರೂ ತಿಂಡಿ ಅದೆಲ್ಲ ಇರುತ್ತೆ ತಿನ್ಸೋದು. ಇದು ಇದು ಮನೆ ಹೇಳ್ಕೊಂಬರೋದು ಈ ಬ್ಯಾಗ್.
ಈಗ ಹೇಳ್ತಾನೆ ಬಿಡು.
ಹಾಂ, ಹೇಳಿತಾನ. ಈ ಬ್ಯಾಗ ನಂದು ಅಲ್ಲೈತಲ್ಲ ನಿಮ್ಮ ಕಾಲೇಜ್ ಬ್ಯಾಗ್, ಅದು ಕೆಂಪಿಗೆ. ನಾಲ್ಕು ಬ್ಯಾಗ್ ಮಾಡಿರಿ ಈ ಸಲ, ನಾಲ್ಕು ಮಂದಿಗೆ ಒಂದೊಂದು ಫಿಕ್ಸ್.
ಅದ್ಯಾಕೆ ಎಂಪಿ ಅಂದ್ರೆ ಐದು ದಿವ್ಸದ ಪ್ಯಾಕೇಜ್ ಐತ್ರಿ, ಹೆಚ್ಚು ಕಮ್ಮಿ ಒಂದು ವಾರ ಪ್ಯಾಕೇಜ್ ಅಲ್ಲ, ಐದು ದಿವ್ಸದ ಟ್ರಿಪ್ ಐತಿ.
ಹ್ಞೂ,
ಏನೇನೇನ ಅಂತೀನಿ ನಾ ಪ್ಯಾಕೇಜ್.
ಆದ್ರೆ ಅದು ಹೆಂಗೆ ಹೋಗ್ತೀವಿ, ಹೆಂಗೆ ಬರ್ತೀವಿ, ಏನು ನೋಡ್ತೀವಿ ಎಂಬ ಆ ದೇವರೇ ಬಲ್ಲ ನಮ್ಗೆ.
ಅದ್ರಾಗ ಮಕ್ಳು ಕರ್ಕೊಂಡು ಹೋಗೋದಿರ್ತಲ್ರಿ ಅಪ್ಪ, ನನಗಂತೂ ಇಲ್ಲಿಗೆ ಇಲ್ಲಿಗೆ ಬರ್ತೈತಿ.
ಜಗತ್ ಮೇಲೆ ಎಲ್ಲರೂ ಮಕ್ಕಳು ಬಿಟ್ಟು ಹೋಗಲ್ಲ ಟ್ರಿಪ್ಪಿಗೆ, ಎಲ್ಲರೂ ಮಕ್ಳು ಕರ್ಕೊಂಡು ಹೋಗಿರ್ತಾರೆ. ನಮ್ಮಂಥ ಫ್ಯಾಮಿಲಿ ಸುಮಾರು ಅಡ್ಡಾಡ್ತಾರೆ.
ನಿನಗೆ ಯಾಕೆ ಸಿಟ್ಟು ಬಂತು? ಒಮ್ಮೆ ಉರಿತೇನೆಲ್ಲ ಬಾಗ.
ಮತ್ತೆ ಮಕ್ಕಳು ಕರ್ಕೊಂಡು ಹೋಗ್ಲಿ ಜಗತ್ ಮೇಲೆ ಯಾ ಇಲ್ಲ, ಸಾಧ್ಯನೇ ಇಲ್ಲ.
ಹಾಂ, ಹಿಂದೆ ಯಾರೊಬ್ರು ಹೆಚ್ಚಿಗೆ ಹೋಗಿರ್ತಾರೆ, ನಾನೇ ಹೋಗೋದು ನೋಡೀನಿ. ಅಂದ್ರೆ ನೀನು ಬೇರೆ, ನೀನು ಕಾಂಗ್ರೆಸ್, ನಾನು ಬಿ ಜೆ ಪಿ.
ಮನ್ ತೋರಿಸಿದ್ನಲ್ಲ, ಯಾರು ಹೋಗಿಲ್ಲ. ಮನ್ ತೋರಿಸಿದ್ನಲ್ಲ, ಮನ್ ಅಂತ ತೋರಿಸಿದ್ನಲ್ಲ ಬಿಡಿ.
ನಮ್ಮ ಪಕ್ಷದೊಳಗೆ ಏನೈತಿ ಅದು ಕಷ್ಟ ಅನಿಸ್ತದೆ ನಮ್ಗೆ. ಮಕ್ಳು ಕರ್ಕೊಂಡು ಹೋಗ್ಬೇಕು, ನಾವು ಒಬ್ಬನ ಹೋಗ್ಬೇಕು, ನನಗೆ ಅದೊಂದು ದೊಡ್ಡ ಇದು. ನಾನು ಹೆಂಡತಿಗೇನ್ರಿ ಅದೇನು ದೊಡ್ಡ ಮಹಾ ಯಾರು ಮಾಡೋದು ಇರ್ತದೆ.
ಸಂಭಾಳ್ಸೋದಿಲ್ಲ ಮತ್ತೆ.
ಹಂಗೆ ನಾನು ನಿನಗೆ ದಿನ ರೊಟ್ಟಿ ಮಾಡ್ಕೊಡ್ಬೇಕು ಅಂತ ಅಂತೀನೇನ?
ಹಾಗಾದ್ರೆ comment ನಾ ಜಗಳ ಮಾಡಿ ಅಲ್ಲಿ ಸುಮ್ಮನೆ ಕಮೆಂಟ್ ಮಾಡಿ ಹೇಳ್ರಿ.
Wait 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 wait
ಹಾಗಾದ್ರೆ ಮಕ್ಳ ಯಾರಿಗೆ ಮಕ್ಳು ಯಾರು ಇರಲ್ಲ ಇರಲ್ಲ ಹೇಳ್ರಿ. ಯಾರು ಮಕ್ಳು ಬಿಟ್ಟು ಹೋಗಾಕತ್ತಾನೆ ಎಲ್ಲಾರು ಹೋಗ್ಬೇಕಂದ್ರೆ ಮಕ್ಳು ಕರ್ಕೊಂಡು ಹೋಗೋದ
ಮಕ್ಕಳು ಮರಿ ಕರ್ಕೊಂಡು ದೂರ ಅಡ್ಡಾಡೋದು ಹಿರಿಯರು ಅಂತಾರ, ವಾಜ ಸಣ್ಣ ಮಕ್ಳು ಸಣ್ಣ ಮಕ್ಕಳನ್ನ ಮರಿ ಕರ್ಕೊಂಡು ಹೋಗೋದು ಅಂತ ಅಂತಿರ್ತಾರಲ್ರಿ.
ಸಂಭಾಳ್ಸದ.
ಅದು ನಾ ಹೇಳಿದೆ ಈಕಿಗೆ.
ನಾನು ಜಗಳ ಮಾಡಿದ್ರಿ, ನಾ ಜಗಳ ಮಾಡಿದ್ರಿ, ಅವರು ಹಾಡು ಹೇಳಿದ್ರ ರೀ, ನಾ ಜಗಳ ಮಾಡಿದೆ.
ಅದು
ಸರಿ,
ನಾನು ದಿನ ಅನ್ಬೋದಲ್ಲ, ಹಂಗೆ ರೊಟ್ಟಿನೇ ಯಾಕೆ ಮಾಡಿಲ್ಲ ದಿನ, ನೀ ದೊಡ್ಡಾಗ ದಿನದ ಅಂತ ಅಂತೇನೆ ನಾನು. ಹಂಗೆ ಹೇಳ್ದು ಹೇಳ್ಬೋದಲ್ಲ, ನಿನಗೆ ಹೆಂಗೆ ಅದು ಹಂಗೆ ಅನ್ಸುತ್ತೋ ಹಂಗೆ ನಾನು ಈಸಿಯಾಗಿ ಹೇಳಿದೆ ನಾ ಅಷ್ಟೇ.
ನಂಗೆ ಅಳು ಬಂತು ಬಿಡು, ಜಗಳ ಮಾಡಿದ್ರು.
ಮಕ್ಕಳು ಮರಿ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ನಾನು ಅಂತ ಹೇಳಿ.
ತನು ನೋಡ್ ಪಪ್ಪ ಬರ್ಯಾಕತ್ತಾನ.
ಹತ್ತು ಮಂದಿ ದೊಡ್ಡರು ಸಂಭಾಳಿಸ್ಬೋದು, ಎರಡು ಮಕ್ಕಳ ಮರಿದಿದ್ದು ಕಿರಿಕಿರಿ ಇರ್ತೈತಿ.
ಪಾಪ, ನಾನು ನಿನ್ನ ಕೈಯಾಗ ಅಟ್ಟ ಕೊಟ್ಟು ಕಳ್ಸಿ ನಾ ಬಂದೆ ಅದು ಮಕ್ಕಳು ಕರ್ಕೊಂಡು.
ವಲ್ಲ ಟ್ರಿಪ್ಪಿಗೆ ಬರಕ್ಕೆ ವಲ್ ಸರಿ, ಆಕೆ ಜಗಳ ಮಾಡಕತ್ತ ನಾವಲ್ಲೇ. ಓಕೆ ಸರಿ.
ಈಗ ರೀ ಇದಿಷ್ಟನ್ನು ಪ್ಯಾಕ್ ಮಾಡಿ ನಮ್ಮಿಬ್ರು ಬಟ್ಟೆ ಬ್ಯಾಗ್ ಹೋಗ ನಮ್ಮಿಬ್ರು ಎಲ್ಲ ಹರ್ಕೊಂಡಿನಿ ಇದಕ್ಕಿಟ್ಟು. ಯಾವುದೇ ಏನೇ ಒಯ್ತೀನೋ, ಈ ಸೀರೆ ಯಾವ್ದು ಒಯ್ತೀನೋ, ಡ್ರೆಸ್ ಯಾವ್ದು ಒಯ್ತೀನೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಕಿತ್ಕೊಂಡಿನಿ. ಆದರೆ ಒಂದಿಷ್ಟು ಪ್ಲ್ಯಾನ್ ಅಂತ ಮಾಡ್ಕೊಂಡೇನಿ ರೀ. ಇರಲಿ ಅಂತ ಒಂದಿಷ್ಟು ಸಿ ಒಂದು ಸೀರೆ ತೊಗೊಳಕತ್ತೀನಿ. ಅಲ್ಲಿ ದೇವಸ್ಥಾನಕ್ಕೆ ಏನಾದರೂ ಹೋದ್ರೆ ಒಂದು ಸೀರೆ ಇರಲಿ ಅಂತೇಳಿ ಮಿಕ್ಕಿದ್ದೆಲ್ಲ ಡ್ರೆಸ್.
ನೋಡ್ರಿ ನಮ್ಮ ಮನ್ವಿತ ನಿನ್ನೆ ಆಟ ಆಡ್ಯಾನ್ರಿ, ಇದ್ರೊಳಗೆ ಲಾಕ್ ಮಾಡಿಬಿಟ್ಟಾನ, ಬ್ಯಾಗ್ ಲಾಕ್ ಓಪನ್ ಆಗತ್ತಿಲ್ಲ, ಲಾಕ್ ಮರ್ತು ಬಿಟ್ಟಾನ. ನಾ ಕರೆಕ್ಟ್ ಇಟ್ಟಿನ ಪಾಪ, ಆದ್ರೂ ಅದ ಏನಾಗೈತೆ ಅಂತ ಹೇಳಾಕತ್ತಾನ. ತೆಗೆದು ಕೊಡಿ ಲಾಕ್. ಹಾಂ, ಒಂದು ಏನ್ರಿ ಅಂತ ಸಿಕ್ಕೊಂಡ್ರೆ ಸಾಕ್ರಿ ಅವಂಗ, ಅದ್ರ ಮೂರ ಬಟ್ಟೆ ಮಾಡಿ ಹೊಳ್ಳಿ ಜೋಡಿಸಿ ಮಟ್ಟಂತ ಸಮಾಧಾನ ಇರಂಗಿಲ್ಲ ಅಲ್ಲಿ ನಿಂಗೆ. ಈಗ ಅದಕ್ಕೆ ನಿಮ್ಗೆ ಏನಾರ ಗೊತ್ತಿರೋ ಕಮೆಂಟ್ ಮಾಡಿರಿ. ಎಷ್ಟು ಒಂದು ತಾಸು ಹತ್ರ ನಾ ಗುದ್ದಾಡಕತ್ತೆ, ಏನೋ ವಾಪಸ್ ಅಂಗಡಿ ತೊಗೊಂಡು ಹೋಗ್ಬೇಕು ಏನೋ ಗೊತ್ತಾಗ್ತಿಲ್ಲ. ಏನು ನೋಡ್ರಿ ಮೇಡಮ್ ಹಾಕೊಂಡು ಏನು ಮಾಡೋದು ಈಗ? ಹಲೋ,
ಏನು ಮಾಡೋದು ನೋಡ್ರಿ, ನೋಡ್ಕೊಂಡು ನೋಡ್ರಿ ನೀವು.
ಬೇರೆ ಇದ್ರಾಗ
ಎದ್ರಾಗ ನೋಡ್ಕೊಂಡು ಕುಂದಿರ್ಬೇಕು ಈಗ ಒಂದು ತಾಸು ಹತ್ತು ಗುದ್ದಾಡಕತ್ತ.
ಫೋನ್ ನೋಡ್ರಿ, ನೋಡಿ ಮಾಡ್ರಿ. ಮತ್ತೇನು ಮಾಡ್ರಿ ಮಾಡ್ರಿ, ಅಂಗಡಿಗೆ ಹೋಗ್ತೀನಿ ಒಳ್ಳೇದು. ಅವ್ನ ಕೈ ಬರೀ ಇಂಥ ಕೆಲಸ ಮಾಡೋದು ಜಾಸ್ತಿ, ಒಟ್ಟು ರಿಪೇರಿ ಮಾಡೋದು.
ತಗೊಂಡು
ಸೀದಾ ಇದ್ದಿದ್ದು ಹಾಳು ಮಾಡೋದು, ಹಾಳು ಮಾಡಿದ್ದು ಸೀದಾ ಮಾಡೋದು ಅವ್ನ ಕೆಲಸ. ನಿನ್ನೆಯಿಂದನ ಅದೇ.
ನೀ ಹೇಳ್ದ ನಂಬರ್ ಇಟ್ಟು ಹೇಳ್ದಿಲ್ಲ ಡಬಲ್ ಜೀರೋ ಫೈವ್, ಮತ್ತೆ ಯಾಕೆ ಓಪನ್ ಆಗ್ತಿಲ್ಲ?
ನಿನ್ನೆ ಎಷ್ಟೊತ್ತಾಡೆ ನಾವು ಅದ್ರ ಜೊತೆಗೆ.
ನನಗೆ ನಂಗೆ ಗೊತ್ತೈತಾ ತೆಗಿತೀನಿ ಅಂತ ಅಂತಾನ. ಈಗ ಎಷ್ಟೊತ್ತಾದ್ರೂ ಗುದ್ದಾಡಕತ್ತ. ಬಟ್ಟೆ ಅವರು ಪ್ಯಾಕ್ ಮಾಡೋದು ಮುಗಿತಿರ ನಮ್ದು ಐತಿ.
ಈಗ ಈಗ ನಮಗೂ ಮಡ್ಸಿ ಮಡ್ಸಿ ಇಡಾಕತ್ತೀನಿ, ಅದು ಬ್ಯಾಗ ಓಪನ್ ಆಗೋದು, ಲಾಕ್ ಓಪನ್ ಆಗೋದು. ಸರಿ ಸ್ನೇಹಿತರೆ, ಈಗ ದೂರ ಅನ್ಸತ್ತ. ಇದು ಎಲ್ಲ ಆಯ್ತು. ಇದನ್ನ ರಾತ್ರಿ ಶೇರ್ ಮಾಡ್ಕೋತೀನಿ ಇವತ್ತು. ಈಗ ಲಗೇಜ್ ಪ್ಯಾಕ್ ಅಂತೂ ಕಂಪ್ಲೀಟಾಗಿ ಮುಗಿದು. ಸರಿ ಕಂದ, ಇದೊಂದು ಬ್ಯಾಗು. ನೆಕ್ಸ್ಟ್ ಏ ಇದಕ್ಕೆ ಇದನ್ನ ಲಾಕ್ ಹಾಕಿರಲ್ಲ ಒಪ್ಪ.
ಯಾರು?
ಇದು ವೀಲ್ ಬ್ಯಾಗ್ ಇಲ್ಲ, ಹಾಕಿಲ್ಲ. ಇದು ಜಿಪ್ ಎಲ್ಲ ಇದೆ? Where is zip? ಯಜಮಾನ್ ಯಜಮಾನ್ರು ಅಲ್ಲಿ ಅಡುಗೆ ಮಾಡತ್ತಾರೆ. ನಾ ಈ ಕೆಲಸ ಪೂರ್ತಿ ಮುಗಿಸ್ತೀನಿ, ನಾ ಮಾಡ್ತೇನೆ ಅಂದ್ರೆ. ಹಾಗಾಗಿ
ನೀನೇನು ಕಾಣಿಸಲ್ಲ ಕುಂತಿಲ್ಲ, ನಾನು ಅಷ್ಟೇ ಕಾಣಿಸ್ತೀನಿ.
ಹಾಂ ನೀ ಕಾಣಿಸೋದು
ಅನ್ಕೋತೋಗಿ.
ಹೇಳ್ಕೊ ನಡಿ, ಹೇಳ್ಕೊ. ಹಾಂ ನಡಿ.
ಏ ನಮ್ಮ ಬಾಲ್.
ಹಾಂ ಇಡಿ, ಇಲ್ಲ ಇದೆ. ಇದೊಂದು ಬ್ಯಾಗು ಒಂದು ಈತ ಬನ್ನಿ ಬಿಟ್ಟು ಹೋಗಿ. ಸರಿ ನಡಿ, ಸರಿ ಸರಿ. ಇದೊಂದು ಬ್ಯಾಗ್ ತುಂಬಿದ್ದಾತ್ರಿ. ಈಗ ಇದೊಂದು ಬ್ಯಾಗ್ ಹೇಳಿನಲ್ಲ, ಇದೊಂದು ತುಂಬಿಸ್ಕೊಂಬಿಟ್ರೆ ಮುಗಿತೈತಿ. ಈಗ ಇಡಲ್ರಿ ಇದನ್ನು, ಹೋಗೋ ದಿವ್ಸ ಬೆಳಿಗ್ಗೆ ಇಡ್ತೀನಿ ಚೀಲದ, ಇಲ್ಲಾಂದ್ರೆ ಎಲ್ಲ ಮುರಿದು ಬಿಡ್ತಾವೆ ಕರ್ಚಿಕಾಯಿ ಹೋಳಿಗೆ ಅವೆಲ್ಲ. ಮಕ್ಳು ಬೇರೆ ಅದ್ರ ಮೇಲೆ ಕೂಡೋದು ಒತ್ತೋದು ಅದು ಮಾಡ್ತಾರೆ, ಹಾಗಾಗಿ ಇದಕ್ಕೆ ಇಟ್ಟಿಲ್ಲ ಈಗ. ಇದನ್ನ ಆಮೇಲೆ ಇಡ್ತೀನಿ. ಇವೆರಡಂತೂ ಫುಲ್ಲು ಪ್ಯಾಕೇಜಿಂಗ್ ಆಯ್ತು, ಬಟ್ಟೆ ಎಲ್ಲ ಪ್ಯಾಕ್ ಅದು. ಏನೇನು ಮಾಡ್ತೀನಿ ಅಂತ ನೆನಪಿಲ್ರಿ. ಒಂದೊಂದು ಸರಿ ಹೆಂಗಾಗ್ಬಿಡ್ತೈತೆ ಅಂದ್ರೆ ನೆನ್ಪು ಮಾಡ್ಕೊಂಡಿರ್ತೀನಿ, ಅದ್ರ ಅದ ಅದನ್ನ ನಾವು ತರ್ಬೇಕನ್ನೋ ಟೈಮಿಗೆ ಇನ್ನೊಂದು ಏನೋ ನೆನಪು ಇರ್ತೈತೆ, ಅದನ್ನ ಇಟ್ಟಿರ್ತೀನಿ. ಮೇನ್ ಏನು ಇಡ್ಬೇಕಾಗಿರ್ತದೆ ಅದನ್ನೇ ಇಟ್ಟಿರಲ್ಲ. ಈ ಥರ ಜಾಸ್ತಿ ಆಗಿರ್ತೈತೆ ನನಗೆ. ಅದಕ್ಕೆ ಒಂದು ಬಿಟ್ಟು ಎರಡು ಸರಿ ನೋಡಿಕೊಂಡು ಇಟ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಪ್ರತಿಯೊಂದು ಎಲ್ಲ ಕಡೆ ಎಲ್ಲ ಸಿಗುತ್ತೆ ಬಿಡ್ರಿ, ಬಿಟ್ಟು ಹೋದರು. ಆದರೆ ಪ್ರತಿಯೊಂದಕ್ಕೂ ರೊಕ್ಕ ಕೊಟ್ಟು ತೊಗೊಳೋದು ಮತ್ತು ಖರ್ಚನ್ನ ಖರ್ಚು ಆಕ್ಕವಲ್ಲ. ಹಾಗಾಗಿ ನಾನು ಆಲ್ಮೋಸ್ಟ್ ಎಷ್ಟು ಸಾಧ್ಯನೋ ಅಷ್ಟನ್ನು ಏನೆಲ್ಲ ಅವಶ್ಯಕತೆ ಐತೆ ಎಲ್ಲನೂ ತೊಗೊಂಡು ಹೋಗಿರ್ತೀನಿ. ಬಿಡ, ನೀನು ಏನು ಮಾಡಾಕ್ತೀನಿ ನೀನು?
ಏ ನಾನು ಅದು ಇಲ್ಲ.
ಹ್ಞೂ ಸರಿ. ಒಟ್ಟಿನಲ್ಲಿ ಎಲ್ಲ ತಯಾರಿ ಆಯಿತು, ಬ್ಯಾಗ್ ಪ್ಯಾಕ್ ಆಯ್ತು. ಇನ್ನೊಂದು ನಾಳೆ ಲಾಗ್ನಾಗ ಸ್ನೇಹಿತರೆ ಏನಪ್ಪ ಅಂದರೆ ನಾಳೆ ಲಾಗ್ನಾಗ ಇವು ಅದಾವ ರೀ, ಸ್ವಲ್ಪ ನನ್ನ ಹೇರ್ ಸ್ಟೈಲ್ ಚೇಂಜ್ ಮಾಡ್ಸ್ಕೊತೀನಿ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊತೀನಿ. ಆಮೇಲೆ ಯಜಮಾನ್ರಿಗೆ ಸ್ವಲ್ಪ ಸಲೂನ್ ಹೋಗಿ ಬರೋದೈತೆ ಅವ್ರದ್ದು ಕೆಲಸ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋದೈತಿ. ನಾಳೆ ಲಾಗ್ನಾಗ ಚೇಂಜ್ ಮಾಡ್ಸ್ಕೊಂತೀನಿ ರೀ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಐಬ್ರೋ ಅಂತೂ ಮೂರು ತಿಂಗಳಾತ್ರಿ ಐಬ್ರೋ ಮಾಡಿಸಿ, ಇದು ಇಷ್ಟು ದಪ್ಪ ದಪ್ಪ ಬಂದವು ಐಬ್ರೋ ಮಾಡಿಸಿ, ಹಾಗಾಗಿ ಐಬ್ರೋ ಮಾಡಿಸ್ಬೇಕಂತ ಮಾಡೀನಿ. ಇಯರಿಂಗ್ಸ್ ಯಾಕೆ ತೆಗ್ದಿರಿ, ಅಸಹ್ಯ ಕಾಣಾಕತ್ತೀರ ಅನ್ನೋಕೆ ಇಯರಿಂಗ್ಸ್ ನಾನೇ ತೆಗ್ದೀನಿ. ನಾಳೆ ಹೋಗೋ ದಿವ್ಸ ಇಟ್ಕೊಂಡ್ರೆ ಆಯಿತು ಅಂತೇಳಿ ತೆಗ್ದೀನಿ. ಯಜಮಾನ್ರು ಬಿಸಿ ಇದ್ದಾರೆ ಅಡುಗೆ ಮನೆ ಒಳಗೆ ಅಡುಗೆ ಮಾಡಕತ್ತಾರ, ಹಾಗಾಗಿ ನಾ ಈ ಕೆಲಸ ಎಲ್ಲ ಮಾಡಕತ್ತೀನಿ ರೀ. ನಿಮ್ದು ಅದು ಇದು ಸಿಗ್ಲಿಲ್ಲಲ್ರಿ, ಈ ಅವು ಏರ್ಬಡ್ಸ್ ಸಿಗೋಲ್ವಲ್ಲ ಅವು, ಅದೊಂದು ಭಾಳ ಮುಖ್ಯ ಆಕೈತಿ ನಮ್ಗೆ. ನಾವು ಹಿಂಗೆಲ್ಲರೂ ಹಿಂಗೆ ಹೋಗ್ತೀವಲ್ಲ ಹೊರಗಡೆ, ಅಲ್ಲಿ ಟ್ರೈನಾಗ ಆಯಿತು, ಇಲ್ಲ ಬೇರೆ ಯಾವುದೋ ಗಾಡಿ ಒಳಗೆ ಇರುವಲ್ಬೇಕ, ಅಥವಾ ಜನಗಳಿರುವಂಥ ಜಾಗದೊಳಗಿದ್ವಿ ಅಂದ್ರೆ ಇದ್ಯಾಕೆ ಹಿಂಗೆ ಮಾಡತೈತಿ ಅಂಥ ಟೈಮ್ನಾಗ ಸತಿಗೆ ನಮ್ಗೆ ಎಡಿಟ್ ಮಾಡೋಕೆ ಅನುಕೂಲ ಆಗುತ್ತೆ. ಅದು ಕಿವಿ ಒಳಗೆ ಇಟ್ಕೊಂಡ್ವಿ ಅಂದ್ರೆ ವಿಡಿಯೋದ ವಾಯ್ಸ್ ಎಲ್ಲ ಕಿವ್ಯಾಗ ಕೇಳ್ತೈತಿ, ನಮ್ಗೆ ಆರಾಮಾಗಿ ಎಡಿಟ್ ಮಾಡ್ಕೊತಿರ್ತೀನಿ ನಾನು. ಎಲ್ಲಿ ಹೋದ್ರೆ ಅದು ತೊಗೊಂಡು ಹೋಗಿದ್ವಿ ರೀ. ಎಷ್ಟು ಅದು? ಮುನ್ನೂರ ನಾಲ್ಕುನೂರು, ಅದಕ್ಕೆ
ಎಂಟುನೂರು.
ಎಂಟುನೂರು ರೂಪಾಯಿ ರೀ ಅದು. ಫ್ಲಿಪ್ಕಾರ್ಟ್ನಾಗ ತೊಗೊಂಡಿದ್ದೆ ಯಜಮಾನ್ರು. ನಾ ಈಗ ಎಷ್ಟೋ ಸರಿ ಎಲ್ಲ ಕಡೆ ಅಡ್ಡಾಡಿನಂದ್ರು ಒಂದಿನ ಗ್ಯಾಪ್ ಮಾಡ್ದೆ ಲಾಗ್ ಹಾಕಿನಂದ್ರೆ ಅದು ಭಾಳ ಹೆಲ್ಪ್ ಆಕೈತಿ ನನಗೆ. ಅದನ್ನು ಎಲ್ಲಿ ಕಳ್ಕೊಂಬಂದೀವೋ ಇಲ್ಲ ಮನೆಗೆಲ್ಲಿ ಕಳ್ದೀವಿ ಅಂತಲೂ ಗೊತ್ತಾಗಲ್ದು, ಒಟ್ಟು ಸಿಗಲ್ದು ರೀ ಅದು ಬೆಳಗಿಂದ. ಅದು ಭಾಳ ಭಾಳ ಹರ್ಕತ್ ಐತ್ರಿ ನಮ್ಗೆ ಹೋದೆಲ್ಲ ವಿಡಿಯೋ ವ್ಲಾಗ್ಸ್ ಎಲ್ಲ ಎಡಿಟ್ ಮಾಡೋಕೆ. ಇಲ್ಲಾಂದ್ರೆ ಮೊಬೈಲು ಮೊಬೈಲ್ ಒಳಗೆ ಇಷ್ಟು ವ್ಲಾಗ್ಸ್ ಇಟ್ಟು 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 ಸ್ಟೋರೇಜ್ ಎಲ್ಲ ಫುಲ್ ಆಗ್ಬಿಡ್ತೈತೆ ರೀ. ಆಮೇಲೆ ಮೊಬೈಲ್ ಹ್ಯಾಂಗ್ ಆಗತ್ತೆ ಬಿಡ್ತಾವೆ, ಅವಾಗ ಭಾಳ ತೊಂದರೆ ಆಗ್ಬಿಡ್ತೈತೆ ನಮ್ಗೆ. ಹಾಗಾಗಿ ಇದನ್ನು ಹುಡುಕಿ ಹುಡುಕಿ ಸಾಕತ್ತ ಅದೊಂದು ಬಿಟ್ಟೀನಿ ನಾನು, ಎಲ್ಲ ಇಟ್ಕೊಂಡೇನಿ. ಸರಿ ಮಗರಿ,
ಪಲ್ಯ ನೀರು ಕಮ್ಮಿ ಜಾಸ್ತಿ, ನಾನು ನಾರ್ಮಲ್ ಇಟ್ಟಿದ್ದಲ್ಲ ಹಂಗೆ ಇರ್ಬೇಕು.
ಅಕ್ಕಿ ಎಷ್ಟು ಹಾಕಿರಿ?
ಎರಡೂವರೆ ಗ್ಲಾಸ್.
ಹಾಂ ಐದು.
ಮಮ್ಮಿ, ಏರೋಪ್ಲೇನ್ ಎಷ್ಟು ಫಾಸ್ಟ್ ಹೋಗ್ತೈತೇನು?
ಓಪ ಏರೋಪ್ಲೇನ್ ಎಷ್ಟು ಫಾಸ್ಟ್ ಹೋಕೈತೆ, ನಾವು ಹೋಗಿ ನೋಡೋಣ ಅಂತ.
ಭಾಳ ಸ್ಪೀಡ್ ಹೋಗುತ್ತ.
ಭಾಳ ಸ್ಪೀಡ್ ಹೋಗುತ್ತೆ. ಸ್ನೇಹಿತರೆ. ಈಗ ನೋಡ್ರಿ ಲಗೇಜ್ ಪ್ಯಾಕಿಂಗು ಎಲ್ಲ ಆಯಿತು, ಎಲ್ಲ ಇಷ್ಟು ಇಷ್ಟ್ರ ಮಟ್ಟಿಗೆ ಅಂತ ತಯಾರಿ ಜೋರಾಗೆ ನಡೆದೈತಿ. ಈಗ ಎರಡು ದಿನದಿಂದ ನೋಡಿರಿ ಅಡುಗೆ ಮಾಡ್ಕೊಂಡ್ವಿ, ಇವತ್ತು ಬ್ಯಾಗ್ ಪ್ಯಾಕ್ ಮಾಡಿದ್ವಿ, ಎಲ್ಲ ಆಯಿತು. ಎಲ್ಲಿಗೆ ಹೊಂಟೀವಿ, ಎದಕ್ಕೆ, ಯಾವ ಊರಿಗೆ ಹೊಂಟೀವಿ, ಯಾವ ಸ್ಟೇಟಿಗೆ ಹೊಂಟೀವಿ ಅಂತೇಳಿ ನಿಮ್ಗೆ ಏನಾದರೂ ಇಷ್ಟೆಲ್ಲ ತೋರಿಸಿದಲ್ಲ ಲಾಗ್ನಾಗ ಒಂಚೂರು ಎಲ್ಲಾದರೂ ಹಿಂಟ್ ಸಿಕ್ಕಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಇದ ಪ್ಲೇಸ್ ಅಂತೇಳಿ. ನಾನು ಸರ್ಪ್ರೈಸ್ ಆಗಿಟ್ಟೇನಿ ರೀ ಅದನ್ನು, ಹಾಗಾಗಿ ಹೇಳಕತ್ತಿಲ್ಲ. ಹೇಳಿದ್ರೆ ನಾವು ಅಲ್ಲಿಗೆ ಹೊಂಟೀವಿ ಅಂತ ಅದ ಒಂದು ಊರ ಮೇಲೆ ಒಂದು ಇಷ್ಟೊಂದು ವಿಡಿಯೋ ಹಾಕೋಂತ ಬರ್ಬೋದಿತ್ತು. ಬೇಡ, ಅದೇನು ಸಸ್ಪೆನ್ಸ್ ಉಳಿಯೋದಿಲ್ಲ ಅಂತೇಳಿ ನಾನು ಅದನ್ನ ಹೈಡ್ ಮಾಡೀನಿ ಅಷ್ಟೇ ರೀ. ಇಷ್ಟು ಇಷ್ಟಂತ ಆಯಿತು, ಖುಷಿ ಖುಷಿಯಿಂದ ಹೊರಟೀವಿ. ನೀವೆಲ್ಲರೂ ವಿಶ್ ಮಾಡಿರಿ. ಹಾಂ ಸ್ನೇಹಿತರೆ, ಗದ್ದಲ ಭಾಳ ಐತ್ರಿ, ಯಾಕಂದ್ರೆ ಅವ್ರು ಅಷ್ಟು ಖುಷಿ ಆಗ್ಬಿಟ್ಟಾರ. ಇನ್ನೊಂದು ಖುಷಿ ಒಳಗೆ ಖುಷಿ ಏನಪ್ಪ ಅಂದರೆ ಇವತ್ತು ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಆಯಿತು.
ಹ್ಞೂ
ಇನ್ನೊಂದು ನಾವು ಹೋಗ್ತಿರೋದು ಎದಕ್ಕಂದ್ರೆ ಭಾಳ ಖುಷಿ ಕೊಡೋಂಥ ವಿಷಯ. ನಾವು ಹೋಗ್ತಿರೋದು ಮನೆ ಎದಕ್ಕೆ ಹೊಂಟೀವಿ ನಾವು?
ಏರೋಪ್ಲೇನ್.
ಏರೋಪ್ಲೇನ್.
ಹೇಳ್ತಾನು
ಏರೋಪ್ಲೇನ್.
ಅಲ್ಲಿ ಕ್ಯಾಮ್ರಾ ಕೇಳ್ತಿದ್ದಾರೆ.
ಅಲ್ಲಿ ಮಾಡು, ಹಂಗೆ ಒಳ್ಳೆ ಮಾಡು.
ಹ್ಞೂ ಉಶ್ ಉಶ್ ಅಂತ. ಹಾಂ,
ಉಶ್ ಅಂಡನಂತೆ. ಸರಿ ನನಗೆ ಸಾಕು, ನಾನು ಈಗ ಮಾತಾಡ್ಸ್ಕೊಡಲ್ಲ ಗೊತ್ತಲ್ಲ.
ಇವತ್ತೆಲ್ಲ ಟ್ರೈನ್ ಟಿಕೆಟು ಆಮೇಲೆ ಏರೋಪ್ಲೇನ್ ಟಿಕೆಟ್ ಎಲ್ಲ ಬುಕ್ ಮಾ ಆಯ್ತು ರೀ. ಕೆಲವೊಂದು ಪೆಂಡಿಂಗಲ್ಲಿದ್ದು ಎಲ್ಲ ಟೋಟಲ್ ಆದಮೇಲೆ ಹೇಳ್ಬೇಕಂತ ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ಹೇಳ್ಬೇಕಂತ ಹೇಳಿರಲಿಲ್ಲ. ಇವತ್ತೆಲ್ಲ ಆಯ್ತು ಹೇಳಿದ್ವಿ. ಲಾಸ್ಟ್ ಟೈಮ್ ಹೋಗ್ಬೇಕಂತಿತ್ತು ನಾವು ಸೂರತ್ಗೆ ಹೋಗುವಾಗ, ಅವಾಗ ಕ್ಯಾನ್ಸಲ್ ಆಯ್ತು.
ಬರ್ಬೇಡ ಬರ್ಬೇಡ.
ಯಾಕಂದ್ರೆ
ಮನುನ ಅಲ್ಲಿ ಊರಾಗ ಬಿಟ್ಟು ಬಂದ್ವಿ ಅಲ್ರಿ, ಅದೇ ಮೇನ್. ನಾವು ಅವ್ನ ಸಲಗ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಅವಂಗ ಕೆಲವೊಂದು ಕಾರಣಾಂತರಗಳಿಂದ ಅವನ್ನ ಊರಿಗೆ ಕಳ್ಸಿದ್ವಿ ನಾವು. ಹಾಗಾಗಿ ಅವ್ನು ಬಿಟ್ಟು ಏನು ಹೋಗೋದು ನಾವು ಫ್ಲೈಟಿಗೆ ಹತ್ತದ ಅಂತೇಳಿ.
ಈ ಸಲ ಅವ ಮೊನ್ನೆಯಿಂದ ಕೇಳ್ತಾನೆ, ಬರ್ತಾರಿಂದ ಹಿಡಿದು ಆತನ ನಾ ಫಸ್ಟ್ ರ್ಯಾಂಕಲ್ಲಿ ಪಾಸಾಗಿ ನನಗೆ ಎಲ್ಲ ಕರ್ಕೊಂಡು ಹೋಗ್ರಿ, ನನ್ನ ಪಾರ್ಟಿ ಕೊಡ್ಸ್ರಿ, ನನಗೇನು ಕೊಡ್ಸಂಗಿಲ್ಲ ನಂದು ಈಗ ಚಲೋ ಮಾಡ್ಯಾನ. ನಾ ಟೆಂತ್ಗಿಂತ ಎಕ್ಸಾಮ್ ಮುಗಿಸ್ಮೇಲೆ ಏನು ನನಗೇನು ಹೊಲ ಅಂತಾನೆ ಏನು ಅವಾಗ ಅದು ಕೇಳಂಗಿಲ್ಲ, ಕಾರ್ ಕೊಡು ಅಂತಾನ, ಇಲ್ಲ ಏರೋಪ್ಲೇನ್ ಕೊಡ್ಸಂತಾನ ಅವ.
ಕಾರ್ ಕೊಡ್ಸಂತಾನ. ಹಾಂ
ಏರೋಪ್ಲೇನ್.
ಹಾಗಾಗಿ ಅವ್ರ ಸಂಬಂಧ ಆತು, ಎಲ್ಲರ ಸಂಬಂಧ ಸಲುವಾಗಿ ಒಂದು ಜೀವನದ ಎಲ್ಲರಿಗೂ ಒಂದು ಆಸೆ ಅಂತ ಇರ್ತಲ್ಲ ರೀ. ಸ್ಪೆಷಲಿ ಮೇಡಮ್ ಅವ್ರಿಗೆ ಭಾಳ ಆಯ್ತು, ನನಗಂತೂ ಆಸೆ ಕಡಿಮೆ ಇತ್ತು.
ಹ್ಞೂ ಹೌದು, ಇವ್ರಿಗಿಲ್ಲ ಇವ್ರಿಗಿಲ್ರಿ, ಇವರು ನನ್ನ ಅತಿ ಶೋಳ ಬಂದ್ಬಿಡ್ತಾರೆ.
ಕರೆಕ್ಟ್.
ಒಟ್ಟಿನಲ್ಲಿ ಒಂದು ಎಲ್ಲರೂ ಜೀವನದಾಗೂ ಒಂದು ಆಸೆ ಇರ್ತದೆ. ನನ್ನ ನನ್ನ ಜೀವನದಾಗ ಇದ್ದಂಥ ದೊಡ್ಡ ಮೂರು ಆಸೆಗಳು, ಒಂದು ಒಂದು ಕಟ್ಕೋಬೇಕನ್ನೋದು, ಒಂದು ಕಟ್ಕೊಂಡೇನಿ.
ನಾನು ಕಟ್ಕೋಬೇಕಂತ ಕಟ್ಕೊಂಡು ಗಿಫ್ಟ್ ಗೀಟ್ ಕೊಡ್ಬೇಕಂತೇಳಿ
ಎರಡನೇದ್ದು ಸಮುದ್ರ ನೋಡ್ಬೇಕನ್ನೋದಿತ್ತು, ಸಮುದ್ರ ಅಲ್ಲೇ ಮನ್ ಸೂರತ್ ಹೋದಾಗ ನೋಡೇನ್ರಿ, ಹತ್ರ ಇದ್ದ ಸಮುದ್ರ. ಮೂರನೇದ್ದು ಹಾರಾಡ್ಬೇಕು ಆಕಾಶದಾಗ ವಿಮಾನ ಏರ್ಬೇಕಂತೇಳಿ, ಅಲ್ಲ ವಿಮಾನ ಹತ್ತಿ ಬರ್ಬೇಕನ್ನೋದು.
ಅಲ್ಲೇ ಇರ್ತೇನೆ ಯಾರು ಗೊತ್ತಾ.
ಇವು ಮೂರು ಇತ್ತು. ಇದ್ರೊಳಗೆ ಮೂರನೇದು ಕೂಡ ಸಕ್ಸಸ್ ಆಗತೈತಿ, ಭಾಳ ಖುಷಿ ಆಗತೈತಿ. ಇಲ್ಲಿ ನೋಡ್ರಿ ಅವ್ರ ಖುಷಿ ನಿಲ್ಲಕ್ಕಾಗವಲ್ದು ಫ್ಲೈಟ್ ಅಂದ್ಗುಟ್ಲೆ.
ನೀವು ಎಲ್ಲ ತೊಗೊಂಬಂದೇನ್ರಿ.
ಅವ್ರಿಗೆ ಮೇನಾಗಿ ತೊಗೊಂಬಂದೆಲ್ಲ ಆಗೈತ್ರಿ. ಇದ್ದೇ ಇಲ್ಲ ನಾವು ತನುಮನಗ, ಅವ್ರಿಗೆ ಏನಾರು ಅಡ್ವಾನ್ಸ್ ಹೇಳ್ಬಿಟ್ರೆ ಮುಗ್ದು ಹೋತು. ಹಾಗಾಗಿ ಇದನ್ನ ಅವರಿಂದನ ಮುಚ್ಚಿಟ್ಟಿದ್ವಿ.
ಹ್ಞೂ
ಇವತ್ತು ಗೊತ್ತೈತೆ ಅವ್ರಿಗೆ ನಾವು ಫ್ಲೈಟಿಗೆ ಹೊಂಟೀವಿ ಅಂತೇಳಿ. ಹಾಗಾಗಿ ಖುಷಿ ಅಂದ್ರೆ ಖುಷಿ ಆಗ್ಯಾರ. ನೀವು ಇವ್ರಿಗೆ ಖುಷಿ ಆಗೈತೆ ಅದ್ರಾಗ ತೋರ್ಸೋಣಲ್ಲ, ಅದೊಂಥರ ಬೇರೆ ಥರ ಮಂದಿರ ಇವರು ತೋರ್ಸೋಣಲ್ಲ ಅವರು.
ನಾ ಟಿಕೆಟ್ ಕೊಡಲ್ಲ ಹೋಗ್ರಿ, ಹಂಗೆ ಬೈತಿ.
ಒಟ್ಟಿನಲ್ಲಿ ಸ್ನೇಹಿತರೆ ಹಿಂಗೈತ್ರಿ ನೋಡ್ರಿ. ನಾನು ಮೊದಲೇ ಸಲ ಎಲ್ಲರ ಜೀವನದಾಗೂ ವಿಮಾನ ಹತ್ಬೇಕನ್ನೋ ಆಸೆ ಇರ್ತಾ, ಅದು ನಮ್ಗೆ ಈಡೇರಕತ್ತೈತಿ. ನಮ್ಮ ಜೀವನದ ಅತಿ ದೊಡ್ಡ ಕನಸು ಅಂತಲೇ ಹೇಳ್ಬೋದು. ನೋಡೋಣ ಅಲ್ಲಿ ಹೋಗಿಂದ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗೆಲ್ಲ ಇರುತ್ತಾ, ಯಾವ ಥರ ಎಲ್ಲ ಫೀಲ್ ಮಾಡ್ತೀವಿ, ಅದು ಅದ್ರದ್ದು ಅನುಭವ ಹೆಂಗಿರುತ್ತೆ ಒಳಗಡೆ, ಅದೆಲ್ಲನೂ ನಿಮ್ಮ ಜೊತೆಗೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ವಿಡಿಯೋ ಎಲ್ಲ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಷ್ಟೋ ಜನಗಳಿಗೆ ಇನ್ನೂ ಹೋಗೋಕ್ಕಾಗಿರಲ್ಲ, ಸುಮಾರು ಸುಮಾರು ಜನ ಅದಾರ, ಆಗಿರೋದಿಲ್ಲ. ನಮಗೇನೋ ಆಗೈತೆ ಅಂತ ಹೇಳಕತ್ತಿಲ್ಲ, ಏನೋ ಒಂದು ಅಷ್ಟ್ರಾಗ ಇರೋದ್ರಾಗ ಸ್ವಲ್ಪ ಅವನ್ನೆಲ್ಲ ಅಲ್ಲಿಗೆ ಬದಿಗಿಟ್ಟು ಸೈಡ್ಗಿಟ್ಟು ಇದೊಂದು ಮಾಡೋಣ ಅಂತೇಳಿ ಹೊಂಟಿರೋದು ಅಷ್ಟೇ, ಬೇರೆ ಏನೇ ಇಲ್ಲ. ಆಮೇಲೆ ಅದ್ರದ್ದು ಎಲ್ಲನೂ ಎಲ್ಲ ಟ್ರಿಪ್ ಮುಗಿಸ್ಕೊಂಬಂದ್ಮೇಲೆ ಹೇಳ್ತೀನಿ ಎಲ್ಲದಕ್ಕೂ ಇಷ್ಟೆಲ್ಲ ಆಯಿತು ಅಂತೇಳಿ. ಬಿಡ್ಕಂದ ಒಟ್ಟಿನಲ್ಲಿ ನಾವು ನಮ್ಮ ಜೀವನದಾಗ ಅತಿ ದೊಡ್ಡ ಕನಸು ನೆರವೇರಕತ್ತೈತಿ, ಫ್ಲೈಟಿಗೆ ಹೊಂಟೀವಿ. ನೋಡೋಣ ಸ್ನೇಹಿತರೆ, ಇನ್ನು ದಿನ ಬರೋ ಲಾಗ್ಸ್ನೆಲ್ಲನೂ ನೋಡ್ರಿ, ಇಲ್ಲಿ ನಿಮಗೆಲ್ಲ ಗೊತ್ತಾಕೈತಿ ಎಲ್ಲಿಗೆ ಹೊಂಟೀವಿ ಅನ್ನೋದು.
ಏ ಸುಮ್ಮನೆ.
ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.
ಟಾಟಾ ಬಾಬಾ.
ಬಾಯ್, ನಮಸ್ಕಾರ.
ನಮಸ್ಕಾರ.